ಹೆಣ್ಮಗಳು ಯಾರ ಪ್ರೇಮಕ್ಕೆ ಬಲಿಯಾಗಿದ್ದಾನೆ ಮೊಹಮ್ಮದ್ ಅಶ್ಫಕ್ ಎಂಬಾತ, ಇವನೊಬ್ಬ ದೊಡ್ಡ ಕ್ರಿಮಿನಲ್, ನಟೋರಿಯಸ್. ಇವನ ಮೇಲೆ 10ರಿಂದ 12 ಕೇಸು ಕಾಸರಗೋಡಿನ ವಿದ್ಯಾನಗರದಲ್ಲಿದೆ. ಇವನಿಗೆ ಕೆಲಸ ಇಲ್ಲ. ಕೇವಲ 2 ತಿಂಗಳ ಒಂದು ಪರಿಚಯದಲ್ಲಿ ಇವತ್ತು ಆ ಹುಡುಗಿಯ ಮನಸ್ಸನ್ನು ಕೆಡವಿ ಇವತ್ತು ಅವಳನ್ನು ಇಸ್ಲಾಮಿಗೆ ಮತಾಂತರ ಮಾಡುವಂಥ ಒಂದು ಕೆಲಸವನ್ನು ಇವತ್ತು ಅವನು ಮಾಡ್ತಾ ಇದ್ದಾನೆ. ಬಹಳಷ್ಟು ವರ್ಷಗಳಿಂದ ನಾವು ಕರಾವಳಿ ಭಾಗದಲ್ಲಿ ಪ್ರೀತಿ ಪ್ರೇಮದ ಹೆಸರಿನಲ್ಲಿ ಹಿಂದೂ ಯುವತಿಯರನ್ನು ಇಸ್ಲಾಮಿಗೆ ಮತಾಂತರ ಮಾಡುವಂತಹ ಒಂದು ವ್ಯವಸ್ಥಿತವಾದಂಥ ಷಡ್ಯಂತ್ರವಾದ ಲವ್ ಜಿಹಾದಿನ ವಿರುದ್ಧ ನಾವು ಹೋರಾಟವನ್ನು ಮಾಡಿಕೊಂಡು ಬಂದಿರ್ತೀವಿ. ಅದೆಷ್ಟು ಸಲ ನಾವು ಇದರ ವಿರುದ್ಧ ಪ್ರತಿಭಟನೆ ಮಾಡಿದ್ದೇವೆ, ಸಾಕಷ್ಟು ಸಲ ಸರಕಾರದ ಗಮನಕ್ಕೂ ತಂದಿದ್ವಿ. ಸಣ್ಣ ಸಣ್ಣ ಹೆಣ್ಮಕ್ಕಳನ್ನು ಪ್ರೀತಿಯ ಹೆಸರಿನಲ್ಲಿ ಲವ್ ಜಿಹಾದಿನ ಮುಖಾಂತರ ಮತಾಂತರ ಮಾಡ್ತಾರೆ. ಅಷ್ಟು ಮಾತ್ರ ಅಲ್ಲ, ಅವರನ್ನು ಅಪಹರಣ ಮಾಡುವುದು, ಇಸ್ಲಾಮಿಗೆ ಮತಾಂತರ ಮಾಡುವುದು, ಮದುವೆಯಾಗುವುದು, ಈ ರೀತಿಯ ಚಟುವಟಿಕೆಗಳು ಕಾಸರಗೋಡು, ಮಂಗಳೂರು, ಉಡುಪಿ ಸೇರಿದಂತೆ ಕರಾವಳಿ ಭಾಗದಲ್ಲಿ ನಿರಂತರವಾಗಿ ಆಗ್ತಾ ಇದೆ. ಅಷ್ಟು ಮಾತ್ರ ಅಲ್ಲ, ನಾವು ಸಾಕಷ್ಟು ಸಲ ಮುಸಲ್ಮಾನರ ಧಾರ್ಮಿಕ ಮುಖಂಡರ ಹತ್ರ ನಾವು ಮಾತಾಡಿದ್ವಿ. ನಿಮ್ಮ ಹುಡುಗರಿಗೆ ಹೇಳಿ, ನಮ್ಮ ಹೆಣ್ಮಕ್ಕಳನ್ನು ಈ ರೀತಿಯಾಗಿ ನೀವು ಬಳಸಿಕೊಂಡು ಮತಾಂತರ ಮಾಡುವುದನ್ನು ನಿಲ್ಲಿಸಿ ಎಂಬುದನ್ನು ಸ್ಪಷ್ಟವಾಗಿ ಸಾಕಷ್ಟು ಸಲ ಹೇಳಿದ್ವಿ. ಆದರೂ ಇವತ್ತು ನಿಂತಿಲ್ಲ, ಇವತ್ತು ನಿರಂತರವಾಗಿ ಆಗ್ತಾ ಇದೆ. ಇವತ್ತೊಬ್ಬರು ವಿನೋದ್ ಎಂಬಂಥವರು ಇವತ್ತು ನಮ್ಮಲ್ಲಿ ಬಂದಿದ್ದಾರೆ. ನನ್ನ ಮಗಳನ್ನು ಮೊಹಮ್ಮದ್ ಅಶ್ಫಕ್ ಎಂಬ ಅಥವಾ ಪ್ರೀತಿ ಎಂಬ ನಾಟಕ ಮಾಡಿ ಅವಳನ್ನು ಅಪಹರಣ ಮಾಡಿ ಇವತ್ತು ಕರ್ಕೊಂಡೋಗಿದ್ದಾನೆ ಎಂಬುದನ್ನು ನಮಗೆ ಇವತ್ತು ಗಮನಕ್ಕೆ ತಂದಿದ್ದಾರೆ. ಈಗಾಗಲೇ ಅವರು ಪೊಲೀಸ್ ಸ್ಟೇಷನ್ಗೆ ದೂರನ್ನು ಕೊಟ್ಟಿದ್ದಾರೆ. ನಾವು ಪೊಲೀಸ್ ಅಧಿಕಾರಿಗಳ ಹತ್ರ ಮಾತಾಡಿದ್ದೀವಿ. ಹಾಗಾಗಿ ನಾನು ದಕ್ಷಿಣ ಕನ್ನಡ ಜಿಲ್ಲೆಯ ಮಂಗಳೂರಿನ ಪೊಲೀಸ್ ಅಧಿಕಾರಿಗಳ ಹತ್ರ ನಾನು ಆಗ್ರಹ ಮಾಡ್ತಾ ಇದ್ದೀನಿ, ಇವತ್ತು ಯಾವ ಆ ಹಿಂದೂ ಹೆಣ್ಮಗಳನ್ನು ಮೊಹಮ್ಮದ್ ಅಶ್ಫಕ್ ಎಂಬಾತವ ಕಿಡ್ನಾಪ್ ಮಾಡಿಕೊಂಡು 4 ದಿವಸ ಅವನ ಜೊತೆ ಇಟ್ಟಿದ್ದಾನೆ, ಅವನ ಮೇಲೆ ಅಪಹರಣದ ಕೇಸನ್ನು ದಾಖಲು ಮಾಡಿ ಆ ಹುಡುಗಿಯನ್ನು ಇಸ್ಲಾಮಿಗೆ ಮತಾಂತರ ಮಾಡುವಂಥ ಸಂಚನ್ನು ರೂಪಿಸಿದ್ದಾನೆ ಎಂಬಂಥ ಕೇಸನ್ನು ಅವನ ಮೇಲೆ ಹಾಕಿ ಅವನನ್ನು ಜೈಲಿಗೆ ಹಾಕಬೇಕೆಂಬುದು ನಾನು ಬಲವಾಗಿ ಇವತ್ತು ಪೊಲೀಸ್ ಇಲಾಖೆಗೂ ಕರ್ನಾಟಕ ಸರ್ಕಾರಕ್ಕೂ ನಾನು ಈ ಸಂದರ್ಭದಲ್ಲಿ ಆಗ್ರಹ ಮಾಡ್ತಾ ಇದ್ದೀನಿ. ಅದೇ ರೀತಿ ತಮ್ಮ ಗಮನಕ್ಕೆ ತರ್ತಾ ಇದ್ದೀನಿ, ಆ ಹೆಣ್ಮಗಳು ಯಾರ ಪ್ರೇಮಕ್ಕೆ ಬಲಿಯಾಗಿದ್ದಾನೆ ಮೊಹಮ್ಮದ್ ಅಶ್ಫಕ್ ಎಂಬಾತ, ಇವನೊಬ್ಬ ದೊಡ್ಡ ಕ್ರಿಮಿನಲ್, ನಟೋರಿಯಸ್. ಇವನ ಮೇಲೆ 10ರಿಂದ 12 ಕೇಸು ಕಾಸರಗೋಡಿನ ವಿದ್ಯಾನಗರದಲ್ಲಿದೆ. ಇವನಿಗೆ ಕೆಲಸ ಇಲ್ಲ. ಕೇವಲ 2 ತಿಂಗಳ ಒಂದು ಪರಿಚಯದಲ್ಲಿ ಇವತ್ತು ಆ ಹುಡುಗಿಯ ಮನಸ್ಸನ್ನು ಕೆಡವಿ ಇವತ್ತು ಅವಳನ್ನು ಇಸ್ಲಾಮಿಗೆ ಮತಾಂತರ ಮಾಡುವಂಥ ಒಂದು ಕೆಲಸವನ್ನು ಇವತ್ತು ಅವನು ಮಾಡ್ತಾ ಇದ್ದಾನೆ. ಅದಕ್ಕೋಸ್ಕರ ನಾನು ಅವನ ಹೆತ್ತವರ ಹತ್ರ ಮತ್ತು ಕಾಸರಗೋಡಿನ ಯಾರು ಅಲ್ಲಿದ್ದಂಥ ಮುಸಲ್ಮಾನರು ಮುಖಂಡರಿದ್ದಾರೆ, ಅವನ ಸುತ್ತಮುತ್ತ ಇರುವಂಥ ಜಮಾತಿನ ಯಾರು ಆಡಳಿತ ಮಂಡಳಿ ಇದ್ದಾರೆ, ನಾನು ಅವರಿಗೆ ಹೇಳ್ತಾ ಇದ್ದೇನೆ, ದಯವಿಟ್ಟು ನಿಮ್ಮ ಯಾರು ಮೊಹಮ್ಮದ್ ಅಶ್ಫಕನಿಗೆ ಬುದ್ಧಿ ಹೇಳಿ. ಈ ಹುಡುಗಿಯ ತಂಟೆಗೆ ಬರುವುದಾಗಲಿ ಅಥವಾ ಇನ್ನು ಮುಂದೆ ಅವಳಿಗೆ ತೊಂದರೆ ಕೊಡುವುದಾಗಲಿ ಮಾಡುವುದನ್ನು ಅವನು ಬಿಟ್ಟು ಬಿಡಲಿ. ಇಲ್ಲದಿದ್ದರೆ ಮುಂದೆ ಆಗುತ್ತಿರುವಂತಹ ಅನಾಹುತಗಳಿಗೆ ನೀವೇ ಜವಾಬ್ದಾರರು ಎಂಬುದನ್ನು ನಾನು ಇವತ್ತು ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ. ಅದಕ್ಕೋಸ್ಕರ ನಾನು ಇನ್ನೊಂದು ಸಲ ಇವತ್ತು ತಂದೆ ನಮ್ಮಲ್ಲಿ ಮನವಿ ಮಾಡಿದ್ದಾರೆ, ತಂದೆ ನಮ್ಮ ಸಹಕಾರವನ್ನು ಕೇಳಲಿಕ್ಕೆ ಇವತ್ತು ಇಲ್ಲಿ ಬಂದಿದ್ದಾರೆ. ಹಾಗಾಗಿ ನಾನು ರಾಜ್ಯ ಸರ್ಕಾರ, ಪೊಲೀಸ್ ಇಲಾಖೆಗೆ ಇನ್ನೊಂದು ಸಲ ಮನವಿ ಮಾಡ್ತಾ ಇದ್ದೀನಿ, ಅವನ ಮೇಲೆ ನೀವು ಕೇವಲ ನಾಪತ್ತೆಯಾದಂಥ ಮಿಸ್ಸಿಂಗ್ ಕಂಪ್ಲೇಂಟನ್ನು ಮಾತ್ರ ತೆಗೊಂಡು ನೀವು ಕೇಸ್ ದಾಖಲಿಸಿದ್ದೀರಿ. ಅದರ ಬದಲು ಅವನ ಮೇಲೆ ಅಪಹರಣದ ಮತ್ತು ಅವನನ್ನು ಕರ್ಕೊಂಡೋಗಿ ಇಸ್ಲಾಮಿಗೆ ಮತಾಂತರ ಮಾಡುವಂಥ ಒಂದು ಯೋಜನೆಯನ್ನು ಮಾಡಿದ್ದಾನೆ, ಆ ಕೇಸನ್ನು ದಾಖಲಿಸಿ ಅವನ ಮೇಲೆ ಕ್ರಮ ತೆಗೆದುಕೊಳ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಪೊಲೀಸ್ ಇಲಾಖೆಗೆ ಆಗ್ರಹವನ್ನು ಮಾಡ್ತಾ ಇದ್ದೇನೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.